ನಮಸ್ಕಾರ ರೀ ಎಲ್ರಿಗೂ. ಇಲ್ಲೊಂದು ಶ್ಲೋಕ ಹೇಳ್ತೀನಿ ಕೇಳ್ರಿ. ಓಂ ಕ್ಲೀಂ ಕೇಶಾಯ ದೀರ್ಘಾಯ ಪರಸುಂದರಾಯ ಓಂ. ಇಷ್ಟು ಚಂದನ್ ಹುಡುಗಿ ಫೋಟೋ ಐತಿ, ಇದಕ್ಕೆ ಯಾಕೆ ಶ್ಲೋಕ ಹೇಳತ್ತಾಳಂತ ಕನ್ಫ್ಯೂಸ್ ಆಗಬೇಡ್ರಿ. ಎರಡಕ್ಕೂ ಲಿಂಕ್ ಐತಿ. ಈ ಶ್ಲೋಕ ಹೇಳೋದ್ರಿಂದ ಕೂದಲಿನ ಬೆಳವಣಿಗೆ ಜಾಸ್ತಿ ಆಗ್ತೈತಿ ಅಂತ ಹೇಳ್ತಾರೆ. ನಮಗೆ ಅಷ್ಟೆಲ್ಲ ಪೇಷನ್ಸ್ ಇಲ್ಲ ಅಂದವ್ರಿಗೆ ಉದ್ದ ಕೂದ್ಲಿಗೆ ಇಲ್ಲೊಂದು ಮನೆ ಮದ್ದು ಹೇಳ್ತೀನಿ ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತಿ. ನಾನು ಇದ ಮನೆ ಮದ್ದು ಉಪಯೋಗ ಮಾಡೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೈತಿ. ನೀವು ಟ್ರೈ ಮಾಡಿರಿ. ಈ ಮನೆ ಮದ್ದಿನಿಂದ ನನ್ನ ತಲೆ ಕೂದಲು ಎಷ್ಟು ಬಂದಾವಂತ ನೋಡ್ಬೇಕಂದ್ರೆ ವಿಡಿಯೋನ ಲಾಸ್ಟ್ ತನಕ ನೋಡ್ರಿ. ಫಸ್ಟ್ ನಾ ಏನು ಮಾಡೀನಿ ಅಂದ್ರೆ ಅಲ್ಲೇ ನಮ್ಮ ಮನೆ ಹತ್ರ ಇರೋ ಬೇವಿನ ಗಿಡದಾಗಿನ ಟೊಂಗಿ ತೊಗೊಂಬನ್ನಿ. ಸ್ವಲ್ಪ ಜಾಸ್ತಿನ ತೊಗೊಂಬನ್ನಿ, ಯಾಕಂದ್ರೆ ಅದು ಒಣಗಿಸಿಟ್ರೆ ಮತ್ತೊಮ್ಮೆ ಉಪಯೋಗ ಮಾಡಕ್ಕೆ ಬರ್ತೈತಿ ಅಂಥೇಳಿ. ಬೇವಿನ ಟೊಂಗಿ ಮನೆಗೆ ತೊಗೊಂಬಂದ ಅದನ್ನು ಸ್ವಚ್ಛಂಗಿ ತೊಳಿಬೇಕು. ಯಾಕಂದ್ರೆ ರೋಡ್ ಸೈಡ್ ಇರೋದ್ರಿಂದ ರೋಡ್ ಮ್ಯಾಗಿನ ಧೂಳೆಲ್ಲ ಆಲ್ಮೋಸ್ಟ್ ಅದ್ರ ಮೇಲೆ ಕುಂತಿರ್ತೈತಿ. ಹಾಗಾಗಿ ಅದನ್ನು ಪೂರ ಸ್ವಚ್ಛ ಆಗೋ ತನಕ ತೊಳಿಬೇಕು. ಆದ್ಮೇಲೆ ಅದನ್ನು ಬಿಸಿಲಿಗೆ ಒಣಗಾಕಿಡ್ಬೇಕು. ಅದು ತೊಳೆದ್ರಿಂದ ಅದ್ರ ಮೇಲೆಲ್ಲ ನೀರಿನ ಅಂಶ ಇರ್ತೈತಿ, ಅದೆಲ್ಲ ಒಣಗೋ ಸಂಬಂಧ ಬಿಸಿಲಿಗೆ ಇಡೋದು. ಆಮೇಲೆ ಅವೆಲ್ಲ ಎಲೆ ಹರಿದ ಏನು ಮಾಡೋದಂದ್ರೆ ಬಿಸಿಲಿಗೆ ಒಂದು ಪ್ಲಾಸ್ಟಿಕ್ ಮೇಲೆ ಒಣ ಹಾಕೇನಿ, ಅದ್ರ ಮೇಲೆ ಒಂದು ಅರ್ಬಿ ಮುಚ್ಚೇನಿ. ಯಾಕಂದ್ರೆ ಗಾಳಿಗೆಲ್ಲ ಎಲೆ ಹಾರಿ ಹೋಗಿ ಗಿಡದಾಗ ಕುಂತಾವಂಥೇಳಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಬಳಕ ನಾ ಎಲೆ ಒಣಗ್ಯಾವನ ಅಂಥೇಳಿ ನೋಡಾಕ ಬನ್ನಿ. ಆದ್ರೆ ಅವೇನ ಪೂರ ಒಣಗಿರ್ಲಿಲ್ಲ ಅವಾಗ. ಹಾಗಾಗಿ ಅದನ್ನೆಲ್ಲ ಒಣಗ್ಯಾವ ಇಲ್ಲ ಅಂತ ನೋಡ್ಬೇಕಂದ್ರೆ ಅದನ್ನ ಕೈಲೇ ಏನು ಮಾಡೋದಂದ್ರೆ ಸ್ಮ್ಯಾಶ್ ಮಾಡೋದು. ಪೂರಾ ಎಲ್ಲ ಪುಡಿ ಪುಡಿ ಆಯಿತು ಅಂದ್ರೆ ಒಣಗಿರ್ತೈತಿ. ಆದ್ರೆ ಇಲ್ಲಿ ನೋಡ್ರಿ, ಇನ್ನೂ ಒಂದೊಂದು ಎಲೆ ಏನಾಗೈತೆ ಅಂದ್ರೆ ಪೂರಾ ಒಣಗಿಲ್ಲ, ಹಾಗಾಗಿ ಅದು ಪುಡಿ ಆಗಲಿಲ್ಲ. ಅವಾಗ ಏನು ಮಾಡಿನಂದ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತ ಬಿಟ್ಟು ಒಣಗಲಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ಎಲೆ ಪೂರಾ ಒಣಗೈತಿ, ಹಾಗಾಗಿ ಕೈಲೇ ಪುಡಿ ಆಗತೈತಿ. ನೀವು ಮಿಕ್ಸಿ ಒಳಗೂ ಸಣ್ಣ ಮಾಡ್ಕೊಡ್ರಿ, ಇಲ್ಲಾಂದ್ರೆ ಕೈಲೇನು ಸಣ್ಣ ಮಾಡ್ಕೋಬಹುದು. ಇಲ್ಲ ಮೆಜರ್ಮೆಂಟ್ಗಾಗಿ ಒಂದು ಬೌಲ್ ತೊಗೊಂಡೇನಿ. ಆ ಬೌಲ್ ಒಂದು ಒಂದು ಬೌಲೇ ಎಲೆ ತೊಗೊಂಡೇನಿ. ಅದ ಸೇಮ್ ಬೌಲೆ ಮೂರು ಕಪ್ ಕೊಬ್ಬರಿ ಎಣ್ಣೆ ತೊಗೊಂಡೇನಿ. ಅದು ಗಾನ ಆಡಿಸಿದ ಕೊಬ್ಬರಿ ಎಣ್ಣೆ. ಅದನ್ನ ಮೆಜರ್ಮೆಂಟ್ ಮಾಡ್ಕೊಂಡ ಒಂದು ಬೋಗಣಿ ಒಳಗೆ ಹಾಕೊಳ್ಳೋದು. ಇಲ್ಲ ವಿಡಿಯೋ ಒಳಗೆ ಎರಡು ಬೌಲ್ ತೋರ್ಸೇನಿ, ಆದ್ರೆ ಮೂರು ಬೌಲ್ ಎಣ್ಣಿನ ಬೋಗಣಿ ಒಳಗೆ ತೊಗೊಂಡೇನಿ. ಇದನ್ನ ಡೈರೆಕ್ಟ್ ಗ್ಯಾಸ್ ಮೇಲೆ ಹೀಟ್ ಮಾಡಬೇಡ್ರಿ, ಯಾಕಂದ್ರೆ ಎಣ್ಣೆ ಜಲ್ದಿ ಏನಾಗ್ತೈತಿ ಅಂದ್ರೆ ಕಪ್ಪಾಗಿ ಬಿಡ್ತೈತಿ. ಹಾಗಾಗಿ ಏನು ಮಾಡ್ಬೇಕಂದ್ರೆ ಒಂದು ಬುಟ್ಟಿ ಒಳಗೆ ನೀರು ತಗೋಬೇಕು, ಅದ್ರೊಳಗೆ ಬೋಗಾನಿ ಇಡಬೇಕು. ಆಮೇಲೆ ಎಣ್ಣೆ ಏನಾಕ್ಬೇಕು ಹಾಕಿರ್ತೈತಿ. ಅಲ್ಲಿ ನೋಡ್ರಿ, ನೀರಿನ ಗುಳ್ಳಿ ಕಾಣಿಸತ್ತಾವು ಅಂದ್ರೆ ನೀರು ಹೀಟ್ ಆಗಿರ್ತೈತಿ. ಅದು ಸಣ್ಣಂಗಿ ಎಣ್ಣೆನೂ ಹೀಟ್ ಆಗ್ತೈತಿ. ಅದ್ರೊಳಗೆ ಏನು ಹಾಕೋದಂದ್ರೆ ಪುಡಿ ಮಾಡಿದ್ದ ಬೇವಿನ ತ ಎಲಿನ ಹಾಕೋತ ಹೋಗುದು. ನೀವು ಸಣ್ಣಂಗೆ ತಿರುಗಿಸಿದಂಗ, ಸ್ಪೂನ್ ಚಮಚಲೆ ತಿರುಗಿಸಿದಂಗೆ ಏನಾಗ್ತೈತೆ ಅಂದ್ರೆ ಎಲಿ ಅಂಶ ಎಲ್ಲ ಏನು ಬಿಡ್ತೈತೆ ಅಂದ್ರೆ ಎಣ್ಣೆ ಒಳಗೆ ಬಿಟ್ಕೋತೈತಿ. ಎಣ್ಣೆ ಕಾದಂಗೆ ಕಾದಂಗೆ ಏನಾಗ್ತೈತಿ, ಎಣ್ಣೆ ಕಲರ್ ಚೇಂಜ್ ಆಗ್ತೈತಿ. ಅಲ್ಲಿ ನೋಡಿ, ಸ್ವಲ್ಪ ಗ್ರೀನ್ ಕಲರ್ ಆಗೈತಿ. ಅದು ನೀವು ಸಪ್ರೇಟ್ ಅದ್ರೊಳಗಡೆ ತೊಗೊಂಡು ನೋಡ್ಬೋದು. ಚರಾ ಗ್ರೀನ್ ಆಗಿತ್ತಂದ್ರೆ ಇನ್ನೂ ಒಂದು ಸ್ವಲ್ಪ ಅದು ಕಾಯಾಕ ಬಿಡ್ರಿ. ಅವಾಗ ಏನಾಗ್ತೈತಿ ಅಂದ್ರೆ ಎಣ್ಣೆ ಕಲರ್ ಪೂರಾ ಗ್ರೀನ್ ಆಗ್ತೈತಿ. ಎಣ್ಣೆ ಪೂರಾ ಆರಿದ ಬಳಕ ಏನು ಮಾಡ್ರಿ ಅಂದ್ರೆ ಒಂದು ಅರ್ಬಿ ಒಳಗೆ ಸೋಸ್ಕೋರಿ. ಇದನ್ನ ಚಾನಿಗೆ ಒಳಗೆ ಸೋಸ್ಕೋಬೋದು, ಆದ್ರೆ ಎಣ್ಣೆ ಎಲಿ ಒಳಗೆ ಏನು ಎಣ್ಣೆ ಅಂಶ ಇರ್ತೈತಿಲ್ಲ ಅದನ್ನ ಪೂರಾ ಹಿಂಡಾಕ ಬರಂಗಿಲ್ಲ ಚಾನಿಗ್ಯಾಗ. ಹಾಗಾಗಿ ಒಂದು ಅರ್ಬಿ ಒಳಗೆ ಸೋಸ್ಕೊಂಡ್ರಂದ್ರೆ ಏನಾಗ್ತೈತಿ, ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಅದನ್ನ ಚಂದಂಗೆ ಹಿಂಡಾಕ ಬರ್ತೈತಿ. ಅವಾಗ ಎಲಿ ಒಳಗಿರುವಂಥ ಎಲ್ಲ ಎಣ್ಣೆ ಅಂಶ ಹೊರಗೆ ಬರ್ತೈತಿ. ಪೂರ ಎಲ್ಲ ಎಣ್ಣೆ ಹಿಂಡುದು ಆದ ಬಳಿಕ ಇದನ್ನ ಒಂದು ಬಾಟಲ್ ಒಳಗೆ ಹಾಕಿ ಇಟ್ಕೋರಿ. ಇದನ್ನ ಏನು ಮಾಡ್ಬೇಕಂದ್ರೆ ಯಾವ ರೀತಿ ಹಚ್ಕೋಬೇಕಂತಂದ್ರೆ ವಾರದೊಳಗೆ ಒಂದ್ಸಲ ಅಂತೂ ತಲೆ ಎಲ್ಲರೂ ತೊಳ್ಕೊತಾರೋ. ತಲೆ ತೊಳ್ಕೊಳ್ಳೋ ಹಿಂದಿನ ದಿನ ರಾತ್ರಿ ಹಚ್ಕೊಂಡು ಬೆಳಗ್ಗೆ ತಲೆ ತೊಳ್ಕೊಬೋದು, ಅಥವಾ ತಲೆ ತೊಳ್ಕೊಳ್ಳೋಕ್ಕಿಂತ ಎರಡು ತಾಸು ಮೊದಲು ಹಚ್ಕೊಂಡು ತಲೆ ತೊಳ್ಕೊಬೋದು. ಹೆಣ್ಮಕ್ಳಿಗೆ ಡೆಲಿವರಿ ಆದಮೇಲೆ ಅವ್ರ ಬಾಡಿ ಒಳಗೆ ಏನೇನೋ ಚೇಂಜಸ್ ಆತಾವೋ, ಅದ್ರೊಳಗೂ ಈ ಕೂದಲು ಒದ್ರುದು ಒಂದು. ಮಕ್ಕಳ ಟೆನ್ಷನ್ ಒಳಗೆ ಬೆಳೆಸೋ ಗದ್ದಲದೊಳಗೆ ಅವ್ರಿಗೆ ಅವ್ರ ಕಡೆ ಗಮನನ ಕೊಡೋಕ್ಕಾಗಂಗಿಲ್ಲ. ಹಾಗಾಗಿ ಮದುವೆ ಡೆಲಿವರಿಗಿಂತ ಮೊದಲು ನನ್ನ ಕೂದಲು ಎಷ್ಟು ಚಂದಿದ್ದು, ಡೆಲಿವರಿ ಆದ್ಮೇಲೆ ನನ್ನ ಕೂದಲು ಉದುರು ಹೋದು ಅಂಥೇಳಿ ಎಷ್ಟೋ ಹೆಣ್ಮಕ್ಳು ಅಂತಿರ್ತಾರೋ. ಅಂಥವ್ರಿಗೆ ಈ ಮನೆ ಮದ್ದು ಭಾಳ ಉಪಯೋಗ ಆಗ್ತೈತಿ. ಇದನ್ನ ನೀವು ಒಂದೇ ಸಲ ಮಾಡಿ ಇಟ್ಕೊಂಡ ವರ್ಷಾನ್ಗಟ್ಲೆನೂ ಉಪಯೋಗ ಮಾಡ್ಕೋಬೋದು. ಇದನ್ನು ಹೆಣ್ಮಕ್ಳು ಅಂತೇನಿಲ್ಲ, ಗಂಡ್ಮಕ್ಳು ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಕಳಿಗೂ ಹಚ್ಬೋದು. ಇದರಿಂದ ಚಿಕ್ಕ ಮಕ್ಕಳಿಗೆ ತಲೆಯಲ್ಲಿ ಏನಾಗಿರ್ತಾವೆ ಅವರಿಗೆ ಔಷಧ ಕೆಮಿಕಲ್ ಇರೋ ಆದಿದ ಔಷಧ ಹಚ್ಚೋದ್ಕಿಂತ ಇದು ಚಲೋ. ಯಾಕಂದ್ರೆ ಇದು ಕಹಿ ಅಂಶ ಇರೋದ್ರಿಂದ ಹೇನ ಹೋಗ್ತಾವು. ಕಲರ್ ನೋಡ್ರಿ, ಎಣ್ಣಿದ ಗ್ರೀನ್ ಆಗೈತಿ. ಮಕ್ಕಳಿಗೆ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ಹಚ್ಚ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಘಾಟ್ ವಾಸ ಇರ್ತೈತಿ. ಹಾಗಾಗಿ ಅವರಿಗೆ ಆ ಸ್ಮೆಲ್ನಿಂದ ಕಿರಿಕಿರಿ ಆಗಬಾರ್ದು. ನೋಡ್ರಿ, ಇದ ಎಣ್ಣೆ ಏನೈತಿ ಬಾಟಲ್ದಾಗ ಹಾಕಿ ಇಟ್ಕೋರಿ. ನೀವು ಯಾವಾಗ ತಲೆ ತೊಳ್ಕೊತೀರ ಅವಾಗ ಉಪಯೋಗ ಮಾಡಿರಿ. ನಾನು ಕೂಡ ಈಗ ಇದೇ ಎಣ್ಣೆ ಹಚ್ಕೋ ಇದೇ ಎಣ್ಣೆ ಹಚ್ಕೊಳತೀನಿ. ನೋಡ್ರಿ, ನನ್ನ ಕೂದಲು ಮೊದಲು ಇಷ್ಟು ಉದ್ದಿರಲಿಲ್ಲ. ಇದು ಎಣ್ಣೆ ಯಾವಾಗ ಮನೆ ಮದ್ದು ನಾ ಉಪಯೋಗ ಮಾಡಿಲ್ಲ, ಇಷ್ಟು ಕೂದಲುದ್ ಬಂದಾವು. ಈ ವಿಡಿಯೋನ ದಂಡಿ ತನಕ ನೋಡಿದ್ದಕ್ಕೆ thanks ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ.